Uttar Pradesh ದಲ್ಲಿ ಇಡೀ ದೇಶವೇ ಬೆಚ್ಚಿ ಬೀಳುವಂತಹ Serial Killer ಒಬ್ಬ ಬಲೆಗೆ ಬಿದ್ದಿದ್ದಾನೆ. ಬರೋಬ್ಬರಿ 9 ಮಹಿಳೆಯರನ್ನ ಕೊಲೆ ಮಾಡಿರುವ ಆತನ ಖತರ್ನಾಕ್ ಕೃತ್ಯ Police ಇಲಾಖೆಯನ್ನೇ ತಲ್ಲಣಗೊಳಿಸಿದೆ. ಅಷ್ಟಕ್ಕೂ ಯಾರು ಆ ಸೈಕೋಪಾತ್, ಬಲೆಗೆ ಕೆಡವಿದ್ ಹೇಗೆ? ಈ ಕುರಿತ ಒಂದು ಡೀಟೇಲ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
9 ಮಹಿಳೆಯರ ಕೊಂದ ಖತರ್ನಾಕ್ ಸೈಕೋ ಕಿಲ್ಲರ್. ಲೈಂಗಿಕ ಕ್ರಿಯೆಗೆ ಒತ್ತಡ, ಒಪ್ಪದಿದ್ರೆ ಕೊಲ್ಲುತ್ತಿದ್ದ ಖತರ್ನಾಕ್. 14 ತಿಂಗಳ ಬಳಿಕ ಸೆರೆ ಸಿಕ್ಕ Uttar Pradesh ದ ಮಹಾಪಾತಕಿ. ಈ ಮುಸುಡಿಯನ್ನೊಮ್ಮೆ ನೋಡಿ. ಏನೂ ಅರಿಯದ ಮುಗ್ಧನಂತಿರೋ ಇವನು ಮಹಾನ್ ಪಾತಕಿ, ಸೈಕೋ Serial Killer. Uttar Pradesh ದ ಬರೇಲಿ ಜಿಲ್ಲೆಯ ಶಾಹಿ ಮತ್ತು ಶೀಶಗಡ ಅನ್ನೋ 2 Police ಠಾಣಾ ವ್ಯಾಪ್ತಿಗಳಿವೆ. ಸುಮಾರು 25 ಕಿಲೋಮೀಟರ್ ವ್ಯಾಪ್ತಿಯ ಈ 2 Police ಠಾಣಾ ವ್ಯಾಪ್ತಿಯಲ್ಲಿ ಕಳೆದ 7-8 ತಿಂಗಳಿಂದ ಸರಣಿಯಾಗಿ 9 ಮಹಿಳೆಯರ ಕೊಲೆ ನಡೆದಿತ್ತು. ಎಲ್ಲವೂ ಒಂದೇ ರೀತಿಯ ಕೊಲೆಗಳಾಗಿತ್ತು. ಈ ಸರಣಿ ಕೊಲೆಗಳ ಬೆನ್ನತ್ತಿದ ಬರೇಲಿ ಪೊಲೀಸರು 22 ತಂಡಗಳನ್ನ ರಚನೆ ಮಾಡಿ ಹಂತಕನಿಗಾಗಿ ಹುಡುಕಾಡಿದ್ರು. ಸುಮಾರು 1500 ಸಿಸಿಟಿವಿಗಳನ್ನ ಜಾಲಾಡಿದ್ರು. ಇವನ ಸುಳಿವು ಸಿಕ್ಕಿರಲಿಲ್ಲ. 25,000 ಇನಾಮು ಘೋಷಿಸಿದ್ರು, ಇವನು ಪತ್ತೆಯಾಗಿರಲಿಲ್ಲ. ಗ್ರಾಮಸ್ಥರು ಸಾರ್ವಜನಿಕರ ಹೇಳಿಕೆಗಳ ಆಧಾರದಲ್ಲಿ 3 ಸ್ಕೆಚ್ ರಿಲೀಸ್ ಮಾಡಲಾಗಿತ್ತು. ಆಗ್ಲೇ ತಗ್ಲಾಕೊಂಡಿದ್ದು ನೋಡಿ ಈ ಸೈಕೋ ಕಿಲ್ಲರ್. ಕಬ್ಬಿನ ಗದ್ದೆಯಲ್ಲೇ ಮರ್ಡರ್, ಮಹಿಳೆಯರ ಕುತ್ತಿಗೆ ಹಿಸುಕುತ್ತಿದ್ದ ಕಿಲ್ಲರ್. ಮಧ್ಯವಯಸ್ಕ ಒಂಟಿ ಮಹಿಳೆಯರೇ ಈ ಹಂತಕನ ಟಾರ್ಗೆಟ್. ಇವನ ಹೆಸರು ಕುಲದೀಪ್. Uttar Pradesh ದ ನವಾಬ್ಗಂಜ್ Police ಠಾಣಾ ವ್ಯಾಪ್ತಿಯ ನಿವಾಸಿ. ಈತನ ತಂದೆ ಕುಲ್ದೀಪ್ನ ತಾಯಿ ಬದುಕಿದ್ದಾಗಲೇ ಮತ್ತೊಂದು ಮದುವೆಯಾಗಿದ್ನಂತೆ. ಅಷ್ಟೇ ಅಲ್ಲ, ತಾಯಿ ಮೇಲೆ ಹಲ್ಲೆ ಮಾಡ್ತಿದ್ನಂತೆ. ತಾಯಿ ಸತ್ತ ಬಳಿಕ ಖಿನ್ನತೆಗೊಳಗಾಗಿದ್ದ ಈ ಪಾಪಿ ಹತ್ಯೆಗಳನ್ನ ಮಾಡಿ ಆನಂದ ಪಡ್ತಿದ್ನಂತೆ. ನಿರ್ಜನ ಪ್ರದೇಶಗಳಲ್ಲಿ ಒಂಟಿಯಾಗಿರುವ ಮಹಿಳೆಯರೇ ಇವನ ಟಾರ್ಗೆಟ್ ಆಗಿರ್ತಿದ್ರು. ಮಧ್ಯವಯಸ್ಕ ಮಹಿಳೆಯರನ್ನೇ ಗುರಿಯಾಗಿಸಿ ಅವರನ್ನ ಹಿಂಬಾಲಿಸಿ ಹೋಗ್ತಿದ್ದ. ಮೊದಲಿಗೆ ಅವರ ವಿಶ್ವಾಸ ಗಳಿಸಲು ಮಹಿಳೆಯರ ಜೊತೆ ಮಾತನಾಡ್ತಿದ್ದ. ಬಳಿಕ ಅದೇ ಮಹಿಳೆಯರನ್ನ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡ್ತಿದ್ದ. ಒಪ್ಪದಿದ್ರೆ ಅವರಿಗೆ ಲೈಂಗಿಕ ಕಿರುಕುಳ ನೀಡಿ ಕುತ್ತಿಗೆ ಹಿಸುಕಿ ಸಾಯಿಸ್ತಿದ್ದ. ಇವನೆಂತ ಕಟುಕ ಅಂದ್ರೆ ಕತ್ತು ಹಿಸುಕಿದ ಮೇಲೆ ಮಹಿಳೆಯ ಕುತ್ತಿಗೆಗೆ ದುಪ್ಪಟ್ಟ ಅಥವಾ ಸೀರೆಯಿಂದ ಬಿಗಿಯಾಗಿ ಗಂಟು ಕಟ್ಟಿ ಹೋಗ್ತಿದ್ದ. ಯಾಕಂದ್ರೆ ಅಕಸ್ಮಾತ್ ಅರೆ ಜೀವವಾಗಿ ಇದ್ರೂ ಬದುಕಬಾರ್ದು ಅಂತ ಕುತ್ತಿಗೆಗೆ ದುಪ್ಪಟ್ಟ ಗಂಟು ಕಟ್ತಿದ್ದ. ಇನ್ನು ಈತ ಕೊಲೆಗಳಿಗೆ ಕಬ್ಬಿನ ಗದ್ದೆಯನ್ನೇ ಆಯ್ಕೆ ಮಾಡ್ಕೊಳ್ತಿದ್ದ.
ಯಾಕಂದ್ರೆ ಕಬ್ಬಿನ ಗದ್ದೆಯಲ್ಲಿ ಕಬ್ಬು ಅಡ್ಡಲಾಗಿರೋದ್ರಿಂದ ಯಾರಾದ್ರೂ ಓಡಾಡಿದ್ರೂ ಗೊತ್ತಾಗಲ್ಲ ಅಂತ ಪೊಲೀಸರ ಮುಂದೆ ಹೇಳಿದ್ದಾನೆ. ಇಷ್ಟೆಲ್ಲ ಮಾಡ್ತಿದ್ದ ಈ ಕಿರಾತಕ ಅಪ್ಪಿ ತಪ್ಪಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಯಾರಾದ್ರೂ ಇವನನ್ನ ಹಿಂಬಾಲಿಸ್ತಿರೋದನ್ನ ನೋಡಿದ್ರೆ ಅವತ್ತು ಕೊಲೆ ಮಾಡ್ತಿರ್ಲಿಲ್ಲ. ಬಸ್ ಆಗ್ಲಿ ಆಟೋ ಆಗ್ಲಿ ಹತ್ತುತ್ತಿರ್ಲಿಲ್ಲ. ಮೊಬೈಲ್ ಫೋನ್ ಕೂಡ ಬಳಸ್ತಿರ್ಲಿಲ್ಲ. ಕಾಲ್ನಡಿಗೆಯಲ್ಲೇ ಹೋಗ್ತಿದ್ದ. ಅವನು ಹೇಗೆ ಕೊಲ್ತಿದ್ದ ಅಂತ ಅವನೇ ಹೇಳಿದ್ದಾನೆ ನೋಡಿ. ಈಗಾಗ್ಲೇ 6 ಮಹಿಳೆಯರನ್ನ ಕೊಂದಿದ್ದೀನಿ ಅಂತ ಹಂತಕ ಕುಲ್ದೀಪ್ ಒಪ್ಪಿಕೊಂಡಿದ್ದಾನೆ. ಇನ್ನುಳಿದ ಹತ್ಯೆಗಳ ಬಗ್ಗೆ ವಿಚಾರಣೆ ನಡೆಸಲಿದ್ದೇವೆ ಅಂತ ಬರೇಲಿ ಎಸ್ಪಿ ಅನುರಾಗ್ ಆರ್ಯ ಹೇಳಿದ್ದಾರೆ. ಸದ್ಯ ವಿಚಾರಣೆಯಲ್ಲಿ ಇನ್ನೂ ಏನೆಲ್ಲ ವಿಚಾರಗಳು ಹೊರಬರುತ್ತೋ ಗೊತ್ತಿಲ್ಲ. Bureau report, TV9.